ನಮಸ್ತೆ, TV twenty four news ವಾಹಿನಿಗೆ ಸ್ವಾಗತ. ಬೆಳಗಾವಿ ಜಿಲ್ಲೆಯ ಬೈಲಹೊಂಗಲದ ಕಿತ್ತೂರು ರಾಣಿ ಚೆನ್ನಮ್ಮ ಅರ್ಬನ್ ಕ್ರೆಡಿಟ್ ಸೌಹಾರ್ದ ಸಹಕಾರಿ ಲಿಮಿಟೆಡ್ನಲ್ಲಿ ಕಿತ್ತೂರು ತಾಲೂಕಿನ ವೀರಾಪುರ ಗ್ರಾಮದ ಮಾಜಿ ಸೈನಿಕ ಅಡವಯ್ಯ ಬಸಯ್ಯ ದೊಡ್ಡಯ್ಯನವರ್ ಎಂಬ ಮಾಜಿ ಸೈನಿಕ ವಿವಿಧ ಬಾಂಡ್ಗಳಲ್ಲಿ ಒಟ್ಟು ನಾಲ್ಕು ಲಕ್ಷಕ್ಕೂ ಹೆಚ್ಚು ಹಣವನ್ನ ಠೇವಣಿ ಇಟ್ಟು ಅವಧಿ ಮುಗಿದ್ರೂ ಠೇವಣಿ ಹಣ ಮತ್ತು ಬಡ್ಡಿಯನ್ನ ಕೊಡದೆ ಬ್ಯಾಂಕಿನವರು ಸತಾಯಿಸಿ ವಾಪಸ್ ಕಳಿಸಿರುವ ಘಟನೆಯಿಂದ ಬೇಸತ್ತು ಬೆಳಗಾವಿ ಜಿಲ್ಲಾಧಿಕಾರಿಗಳ ಮೊರೆ ಹೋಗಿ ಡಿಸಿ ಕಚೇರಿ ಆವರಣದಲ್ಲಿ ಮಾಜಿ ಸೈನಿಕ ಧರಣಿ ಕೂತ ಘಟನೆ ನಡೆದು ಡಿಸಿಗೆ ಮನವಿ ಸಲ್ಲಿಸಿದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತೆ ನಮ್ಮ ನ್ಯೂಸ್ ಸಮೂಹದ ರಾಜ್ಯ ಉಪಸಂಪಾದಕ ಬಸವರಾಜ್ ಅವರೊಂದಿಗೆ ಮಾತನಾಡಿದ ಮಾಜಿ ಸೈನಿಕ ಅಡವಯ್ಯ ದೊಡ್ಡಯ್ಯನವರ್, ನಮಗೆ ಹಣಕಾಸಿನ ತುಂಬಾ ತೊಂದರೆಯಾಗ್ತಾ ಇದ್ದು ನಮಗೆ ಠೇವಣಿ ಹಣವನ್ನ ಮರುಪಾವತಿ ಮಾಡಬೇಕು ಅಂತ ಮನವಿ ಮಾಡಿದ್ದಾರೆ.
ನಮ್ಮದು ಮಾಜಿ ಸೈನಿಕರು ಎರಡು ಸಾವಿರದ ಹದಿಮೂರನೇ ಇಸ್ವ್ಯಾಗ ನಾವು ಐದು ಒಂದು ಲಕ್ಷ ರೊಕ್ಕ ಇಟ್ಟಿದ್ದೀವಿ ರೀ. ಅದು ಐದು ಪಟ್ಟು ಕೊಡ್ತೇವೆ ಅಂತ ಹೇಳಿದರು, ಪೇಪರ್ದಾಗ ಕೊಟ್ಟಿದ್ರು. ಅದರ ಸ ಆಶಯಕ್ಕೆ ನಾವು ಅದ ಕೊಟ್ಟಿವ್ರಿ ರೊಕ್ಕ. ಅದನ್ನು ಮತ್ತು ನಂತರ ಮತ್ತೆ ಇಟ್ಟಿದ್ದು ರೊಕ್ಕ ರೀ. ಅದನ್ನು ನಾವು ಡೇಟ್ ಬಂತು ರೀ ಮುಗ್ಯಾಕ. ಆ ಡೇಟ್ ಮುಗ್ಯಾಕ ಬಂದು ಅಲ್ಲಿ ರೊಕ್ಕ ಕೇಳಕ್ಕೆ ಹೋದ್ರೆ ಅವ್ರು ಏನಂತಾರೆ, ನಮ್ಮ ಕಡೆ ಏನೂ ರೊಕ್ಕ ಇಲ್ಲ, ಇನ್ನು ಮುಂದೆ ಕೊಡ್ತೇವು ಅನ್ನಕತ್ತಾರ ಅವ್ರು. ಒಬ್ರು ಹೆಣ್ಮಕ್ಳು ಏನಂತಾರ ಆಫೀಸ್ನವರು, ಆ ರೊಕ್ಕ ನಿಮ್ಗೆ ಒಟ್ಟೆ ಸಿಗುದಿಲ್ಲ ಅಂತ ಹೇಳ್ರಿ ಅವ್ರು. ಅದಕ್ಕೆ ನಮಗೆ ಭಾಳ ತೊಂದರೆ ಆಯಿತು ರೊಕ್ಕ ಕೊಡು.
ಯಾವ ಬ್ಯಾಂಕ್ ಅದು?
ಅದ ರಾಣಿ ಚೆನ್ನಮ್ಮ ಬೈಲಹೊಂಗಲ ಅದೇ ಬ್ಯಾಂಕಿನವ್ರು ಅಂದರು.
ಹಾ. ಹಾ. ಹಾ ಹಾ.
ಬ್ಯಾಂಕ್ನ ಚೇರ್ಮನ್ ಯಾರು ಅದಾರ?
ಆ ಚೇರ್ಮನ್ರು ಇಲ್ಲ ಇವಾಗ, ಅವರು ಸಿಗುದಿಲ್ಲ ರೀ.
ಅವ್ರ ಹೆಸರೇನು?
ಅವರು ಮ್ಯಾನೇಜರು ಮ್ಯಾನೇಜರು ಅವರು ಖಾಲಿ ಇರ್ತದೆ ರೂಮ್ ರೀ. ಬೇರೆ ಸಿಬ್ಬಂದಿ ನೌಕರಿ ಮಂದಿ ಅಷ್ಟೇ ಇರ್ತಾರೆ ಅಲ್ಲಿ. ಆ ಮೊನ್ನೆ ಹೋಗಿದ್ದೆ ಸರ್, ಹದಿಮೂರನೇ ತಾರೀಕಿಗೆ ಹೋದೆ. ಅಲ್ಲೇ ರೊಕ್ಕ ನಮ್ಮದು ಡೇಟ್ ಬಂದದ್ರೆ ತಾರೀಕು ಅವಧಿ ಮುಗ್ದತಿ, ನಮ್ಮ ರೊಕ್ಕ ಕೊಡ್ರಿ ಅಂತ ಹೇಳಿದೆ. ಅವ್ರು ಹೇಳ್ತಾರೆ ನಮ್ಮ ಕಡೆ ಈಗ ಏನು ರೊಕ್ಕ ಇಲ್ಲ, ನೀವು ಮುಂದೆ ಬರ್ರಿ, ಮುಂದಿನ ತಿಂಗಳು ಏಪ್ರಿಲ್ ತಿಂಗಳದಾಗ ಬರ್ರಿ, ಫಸ್ಟ್ ವೀಕ್ದಾಗ, ಆವಾಗ ನಾವು ನೋಡ್ತೇವು ಅಂತ ಹೇಳಿದ್ರು. ಮತ್ತು ಅವಧಿ ಮುಗಿದ್ರೂ ಅದನ್ನು ಕೊಡೋಕೆ ತಯಾರಿಲ್ಲ ಅವರು.
ಇಲ್ಲ, ಚೇರ್ಮನ್ ಅವರು ಯಾರು ಅದಾರ?
ಹ್ಞೂ ಚೇರ್ಮನ್ ಸಾಹೇಬರು ಏನಂತಾರೋ ಅವರು ಅವ್ರು ಭೇಟಿ ಆಗೋದಿಲ್ಲ ಒಟ್ಟಾರೆ. ಫೋನ್ ಹಚ್ಚಿದ್ರು ಫೋನದಾಗ ಅಟೆಂಡೇ ಮಾಡೋದಿಲ್ಲ ಅವರು.
ಯಾರು ಚೇರ್ಮನ್ ಹೆಸರು?
ಸಾಧುನವ್ರು ಸಾಧುನವ್ರ ಅವ್ರ ಹೆಸರಲ್ಲೇ ಬ್ಯಾಂಕ್ ಐತೆ ನೋಡ್ರಿ. ಅಲ್ಲೇ ಹೋಗಿದ್ದು ಭಾಳ ಸಲ ಹೋದ್ವು ರೀ. ಅವ್ರು ತಿರುಗಿ ರೊಕ್ಕ ಕೊಡಂದ್ರೆ ನಮ್ಮ ಕಡೆ ರೊಕ್ಕ ಇಲ್ಲ. ಮತ್ತು ಎಮ್ ಕೆ ಹುಬ್ಬಳ್ಳಿಗೆ ಒಂದು ಬ್ಯಾ ಶಾಖೆ ಐತ್ರಿ ಅದು ಚೆನ್ನಮ್ಮ ಅಂದ್ರೆ. ಆ ಎಮ್ ಕೆ ಹುಬ್ಬಳ್ಳಿಗೆ ಹೋದ್ರೆ ನಮ್ಮ ಕಡೆ ರೊಕ್ಕನೇ ಬಂದಿಲ್ರಿ ಅಂತಾರೆ ಅವರು.
ನೀವು ಅಲ್ಲಿ ದುಡ್ಡು ತುಂಬ ಎಷ್ಟು ವರ್ಷ ಆಗಿತ್ತು?
ಅಲ್ಲೇ ತುಂಬಿ ನಾಲ್ಕು ವರ್ಷ ಎಮ್ ಕೆ ಹುಬ್ಬಳ್ಳಿ ತುಂಬಿದ್ದು ನಾಲ್ಕು ವರ್ಷ ಆತ್ರಿ ಏನ್ರಿ. ಮತ್ತು ಬೈಲಹೊಂಗಲ ಕ್ರೆಡಿಟ್ ಸೌಹಾರ್ದ ಅಲ್ಲೇ ಚೆನ್ನಮ್ಮನ ಬ್ಯಾಂಕಿನಾಗ ತುಂಬಿ ಹನ್ನೆರಡು ವರ್ಷ ಆಯ್ತು ರೀ. ಹ್ಞೂ ರೀ.
ನಿಮ್ಮ ನಿಮ್ಮದು ದುಡ್ಡು ಕೊಟ್ಟರು.
ಇನ್ನೂ ಮಟ್ಟ ಕೊಟ್ಟಿಲ್ಲ ರೀ. ಹ್ಞೂ ರೀ.
ಅದ್ರ ಬಗ್ಗೆ ನೀವು ಯಾರು ಯಾರ ಕಡೆ ತಕರಾರು ಯಾರ ಕಡೆ?
ತಕರಾರು ನಾವು ರಿಪೋರ್ಟರ್ ಸರ್ ನಮ್ಮ ಊರವ್ರು ಅದಾರಲ್ಲ, ಹಾಂ ಡಿ ಸಿ ಸಾಹೇಬ್ರ ಕಡೆ ಬಂದಿದ್ರೆ ಮೊನ್ನೆ ಸಾಹೇಬ್ರು ನಮ್ಗೆ ಅವರಿಗೆ ಭೇಟಿ ಆಗಲಿಲ್ಲ.
D C D C.
ನಾವು ಲೇಟಾಗಿ ಬಂದವು ರೀ. ಲೇಟಾಗಿ ಬರೋಣ ಅವರಿಗೆ ನಮಗೆ ಟೈಮ್ ತಪ್ಪಿ ಹೋಗ್ತೀರಿ ಅದು. ಮತ್ತು ಸೀದಾ ಮಾ ಮನೆಗೆ ಹೋಗಿಬಿಟ್ರಿ ನಾ. ಹ್ಞೂ ರೀ.
ನನಗೆ ಇವತ್ತು ದೊಡ್ಡಯ್ಯನವರ ಮಾಜಿ ಸೈನಿಕರು ಅಂತೆ ಇವರು ಭೇಟಿಯಾದರು. ಕಿತ್ತೂರು ರಾಣಿ ಚೆನ್ನಮ್ಮ ಅರ್ಬನ್ ಕ್ರೆಡಿಟ್ ಸೌಹಾರ್ದ ಸಹಕಾರಿ ಬೈಲಹೊಂಗ್ಲ ಇವರ ಹಣಕಾಸು ಸಂಸ್ಥೆಯಲ್ಲಿ ತನ್ನ ಜೀವನೋಪಾಯಕ್ಕಾಗಿ ಒಂದು ಮೂರು ಲಕ್ಷದ ಎಂಬತ್ತಾರು ಸಾವಿರಗಳಷ್ಟು ಒಂದು ರೀತಿ ಪ್ರತ್ಯೇಕ ಬಾಂಡ್ಗಳನ್ನು ಇಟ್ಟಿರ್ತಾರೆ. ಈ ಅವಧಿ ಮುಗಿದು ಹತ್ತತ್ರ ಕಳೆದ ವರ್ಷ ಮುಗ್ದಿದೆ, ಮತ್ತು ಕಳೆದ ವಾರಗಳು ಸಹ ಮುಗ್ದಿದ್ದಾವೆ ಕೆಲವು ಬಾಂಡ್ಗಳಲ್ಲಿ. ಮೊನ್ನೆ ಏನೋ ಹೋಗಿದ್ರಂತೆ ಕೇಳಲಿಕ್ಕೆ, ಕೇಳಿಕ್ಕೆ ಹೋದಾಗ ಅವು ಬ್ಯಾಂಕಲ್ಲಿ ಹಣ ಇಲ್ಲ ನಮ್ಮಲ್ಲಿ, ಅನ್ ನೀವು ನೆಕ್ಸ್ಟ್ ಟೈಮ್ ಬರ್ರಿ ನೆಕ್ಸ್ಟ್ ಟೈಮ್ ಬರ್ರಿ ಅಂತ ಪದೇ ಪದೇ ಸತಾಯಿಸ್ತವ್ರಂತೆ. ಪಾಪ ಈ ಬಡ ಒಂದು ರೀತಿ ಮಾಜಿ ಸೈನಿಕರು ಜೀವನೋಪಾಯಕ್ಕಾಗಿ ಅಲ್ಲಿ ಅಮೌಂಟ್ ಇಟ್ಟಿದ್ರು. ಈಗೇನಾಗಿದೆ ಅಂದರೆ ಪಾಪ ಅವ್ರಿಗೆ ಯಾವುದೋ ಹಣಕಾಸು ತೊಂದರೆ ಆಗಿರೋದಕ್ಕೆ ತುಂಬ ತೊಂದರೆ ಆಗ್ತಾ ಇದೆ ಜೀವನೋಪಾಯಕ್ಕಾಗಿ. ಪಾಪ ಹೊಲದಲ್ಲಿ ಸಾಕಷ್ಟು ಯಾವುದೇ ರೀತಿ ಇದಿಲ್ದಿದ್ದಕ್ಕೆ ಒಂದು ರೀತಿ ಹಣದ ಮೇಲೆ ಭವಿಷ್ಯದ ನಿಧಿಗಾಗಿ ನಂಬ್ಕೊಂಡಿದ್ರು. ಇಂತಹ ಸಂದರ್ಭದಲ್ಲಿ ಆ ಕಿತ್ತೂರು ರಾಣಿ ಚೆನ್ನಮ್ಮ ಅರ್ಬನ್ ಕ್ರೆಡಿಟ್ ಸೌಹಾರ್ದ ಸಹಕಾರಿಯವರು ಈ ರೀತಿ ಅವಧಿ ಮುಗ್ದಿದ್ರು ಸಹ ಠೇವಣಿ ಇರ್ತಕ್ಕ ಇಟ್ಟಿರ್ತಕ್ಕಂಥ ಅಮೌಂಟ್ನ ಕೊಡದೇ ಇರೋದಕ್ಕೆ ಸಾಕಷ್ಟು ತೊಂದರೆ ಆಗ್ತಾ ಇದೆ. ಇವರು ಮಾಜಿ ಸೈನಿಕರು, ದೇಶ ಸೇವೆ ಮಾಡಿರ್ತಕ್ಕಂಥ ಒಂದು ಆ ಸಂದರ್ಭದಲ್ಲಿ ಬಂದಿರತಕ್ಕಂಥ ಪೆನ್ಷನ್ ಹಣವನ್ನ ಅಲ್ಲಿ ಇಟ್ಟಿದ್ರು. ಈ ಸಂದರ್ಭದಲ್ಲಿ ಅಮೌಂಟ್ ಕೊಡದೇ ಇರೋದಕ್ಕೆ ತುಂಬಾ ತೊಂದರೆ ಆಗ್ತಾ ಇದೆ. ಪಾಪ ನೋಡಿ, ಆ ಸಾಕಷ್ಟು ಒಂದ್ ರೀತಿ ಆ ತುಂಬಾ ತುಂಬಾ ತೊಂದರೆ ಆಗ್ತಾ ಇದೆ. ಹಾಗಾಗಿ ಆ ಇವರು ಮೂಲತಃ ಬೆಳಗಾವಿ ಜಿಲ್ಲೆಯ ಕಿತ್ತೂರು ತಾಲೂಕಿನ ಒಂದ್ ರೀತಿ ಮಲಪ್ರಭಾ ನದಿ ದಂಡೆ ವೀರಾಪುರ ಗ್ರಾಮದವರು. ಈ ರೀತಿ ಆಗ್ಬಿಟ್ರೆ ಒಬ್ಬ ಮಾಜಿ ಸೈನಿಕ ಹಿಂಗ್ ಆಗ್ಬಿಟ್ರೆ ಯಾವ ರೀತಿ? ಯಾಕಪ್ಪ ಅಂದ್ರೆ ಆಗಿನ ಸಂದರ್ಭದಲ್ಲಿ ಕಷ್ಟಪಟ್ಬಿಟ್ಟು ದೇಶ ಸೇವೆ ಮಾಡಿರ್ತಾರೆ, ಮತ್ತೆ ಈಗಿನ ಸಂದರ್ಭದಲ್ಲಿ ಹಣವನ್ನ ಜೀವನೋಪಾಯಕ್ಕಾಗಿ ಇಟ್ಟಿರ್ತಾರೆ ಭವಿಷ್ಯ ನಿಧಿಗಾಗಿ. ಈ ರೀತಿ ಅಮೌಂಟ್ ಕೊಡದೆ ಠೇವಣಿ ಇರ್ತಕ್ಕಂಥ ಅಮೌಂಟ್ ಕೊಡದೆ ಸತಾಯಿಸಿದ್ರೆ ಯಾವ ರೀತಿ? ಈ ರೀತಿ ಆಗ್ಬಿಟ್ರೆ ಯಾವ ರೀತಿ? ಹಾಗಾಗಿ ದಯವಿಟ್ಟು ಮಾನ್ಯ ಡಿ ಸಿ ಸಾಹೇಬ್ರು ಮತ್ತೆ ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳು ದಯವಿಟ್ಟು ಈ ರೀತಿ ಎಷ್ಟೋ ಜನ ಒಂದ್ ರೀತಿ ಬೀದಿಗೆ ಬಿದ್ದಿದ್ದಾರಂತೆ. ಹಾಗಾಗಿ ದಯವಿಟ್ಟು ಇವ್ರ ಪರವಾಗಿ ಮಾಜಿ ಸೈನಿಕರಿಗೆ ಮತ್ತೆ ಯಾರ್ಯಾರು ನೊಂದಿದಾರೋ ಅವ್ರಿಗೆಲ್ಲ ಹಣ ಕೊಡ್ಸ್ಕೊ ಕೊಡ್ಬೇಕು ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ನಾನು ದಯವಿಟ್ಟು ನಾನು ಮನವಿ ಮಾಡ್ಕೊಳ್ತೇನೆ. ನಮಸ್ಕಾರ, thank you.
ಕನ್ನಡಿಗರ ಮೆಚ್ಚಿನ ನಿಮ್ಮ T V twenty four Kannada news ವಾಹಿನಿ ಇದೀಗ ಟಿವಿಯಲ್ಲಿ ಲಭ್ಯ. Karnataka ಮತ್ತು ದೇಶ ವಿದೇಶದ ಮುನ್ನೂರ ಅರವತ್ತು ಡಿಗ್ರಿ ಸುದ್ದಿ ಹಾಗೂ ಉತ್ತರ Karnataka, Belagavi, Bagalkot, dharwad, Haveri, gadag, ಬಿಜಾಪುರ ಜಿಲ್ಲೆಯ ಕ್ಷಣ ಕ್ಷಣದ ವಿವರವನ್ನ ಪಡೆಯುವುದಕ್ಕೆ T V twenty four Kannada news ವಾಹಿನಿಯನ್ನ like ಮಾಡಿ, ವಿಡಿಯೋಗಳನ್ನ ಶೇರ್ ಮಾಡಿ, ಕಮೆಂಟ್ ಮಾಡುವ ಮೂಲಕ ನಮ್ಮ ವಾಹಿನಿಗೆ ಸಹಕಾರ ನೀಡಿ ಮತ್ತು ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. Thank you.